ಹಲೋ ಗೆಳೆಯರೇ, odu kelu Kannada audio book ಚಾನೆಲ್ಗೆ ಸ್ವಾಗತ. ನಾವು ಪ್ರತಿ ಸಲ ನಿಮಗಾಗಿ ಒಂದು ಮೋಟಿವೇಶನಲ್ ಆಡಿಯೋ ಬುಕ್ಕನ್ನು ತರುತ್ತೇವೆ. ಸೊ ಇಂದು ಕೂಡ ಒಂದು ನಿಜವಾದ ನಾಯಕನ ಒಂದು ಮೋಟಿವೇಶನಲ್ ವಿಡಿಯೋ. ನಿಜವಾದ ಹೀರೋ ಎಂದರೆ ಶಸ್ತ್ರ ಹಿಡಿದು ಯುದ್ಧ ಮಾಡಿದವರು ಮಾತ್ರವಲ್ಲ, ಒಂದು ಮಗು ನಗುವ ಹಕ್ಕು ಮರಳಿ ಕೊಟ್ಟವರು ಹೀರೋ ಅಂತ ಒಬ್ಬ ಮಹಾನ್ ನಾಯಕ Kailash Satyarthi. ಸೊ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹದೇ ಮೋಟಿವೇಶನಲ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ. ಮಧ್ಯಪ್ರದೇಶದ ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ Kailash Satyarthi ಬಾಲ್ಯದಲ್ಲೇ ಒಂದು ದೃಶ್ಯವನ್ನು ಕಂಡರು. ಶಾಲೆಗೆ ಹೋಗುತ್ತಿದ್ದ ಅವರ ಪಕ್ಕದಲ್ಲಿ ಒಬ್ಬ ಹುಡುಗ ಕೆಲಸ ಮಾಡುತ್ತಿದ್ದ. ಅವನ ಕೈಯಲ್ಲಿ ಪುಸ್ತಕ ಇರಬೇಕಾಗಿತ್ತು, ಆದರೆ ಕೈಯಲ್ಲಿ ಸಾಧನ ಇತ್ತು. ಕೈಯಲ್ಲಿ ಸಲಿಕೆ ತಗೊಂಡು ಕೆಲಸ ಮಾಡುತ್ತಿದ್ದ. ಅದೇ ಕ್ಷಣದಲ್ಲಿ Kailash Satyarthi ತೀರ್ಮಾನ ಮಾಡಿದರು, ಮಕ್ಕಳ ಸ್ಥಾನ ಕೆಲಸದ ಜಾಗದಲ್ಲಿಲ್ಲ, ಶಾಲೆಯಲ್ಲಿದೆ ಎಂದು. ಅವರು ಇಂಜಿನಿಯರಿಂಗ್ ಡಿಗ್ರಿ ಪಡೆದರು. ಒಳ್ಳೆಯ ಜಾಬ್ ಬಿಟ್ಟು ಮಕ್ಕಳ ಹಕ್ಕಿಗಾಗಿ ಹೋರಾಟಕ್ಕೆ ಇಳಿದರು. ಸಮಾಜ ವಿರೋಧಿಸಿತ್ತು, ಬಲಿಷ್ಠ ಮಾಫಿಯಾ ಬೆದರಿಕೆ ಹಾಕಿತ್ತು, ಅವರ ಮೇಲೆ ಹಲ್ಲೆ ನಡೆಯಿತು. ಆದರೂ Kailash Satyarthi ಹಿಂದೆ ಸರಿಯಲಿಲ್ಲ. ಅವರು ಬಚ್ಪನ್ ಬಚಾವ್ ಆಂದೋಲನ ಎಂಬ ಚಳುವಳಿ ಆರಂಭಿಸಿದರು. ಅಕ್ರಮ ಕಾರ್ಖಾನೆಗಳಿಂದ, ಗಣಿ ಪ್ರದೇಶಗಳಿಂದ, ಬಾಂಧವ್ಯ ಕಾರ್ಮಿಕತ್ವದಿಂದ ಎಂಬತ್ತು ಸಾವಿರಕ್ಕೂ ಹೆಚ್ಚು ಮಕ್ಕಳನ್ನು ರಕ್ಷಿಸಿದರು. ಅವರು ಹೇಳಿದ ಮಾತು ಇಂದಿಗೂ ಶಕ್ತಿ ನೀಡುತ್ತದೆ. Every child deserves freedom, education and happy childhood. ಅವರ ಹೋರಾಟ ಭಾರತಕ್ಕೆ ಮಾತ್ರ ಸೀಮಿತವಾಗಲಿಲ್ಲ, ಪ್ರಪಂಚದಾದ್ಯಂತ Child Labour ವಿರುದ್ಧ ಧ್ವನಿ ಎತ್ತಿದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೈಲಾಶ್ ಸತ್ಯಾರ್ಥಿಗೆ Nobel Peace Prize ಲಭಿಸಿತು. ಆದರೆ ಅವರು ಹೇಳಿದರು, ಇದು ನನ್ನ ಗೆಲುವಲ್ಲ, ಇದು ಪ್ರತಿಯೊಬ್ಬ ಮಗು ಪಡೆದ ಗೆಲುವು. ಈ ಕತೆ ನಮಗೆ ಕಲಿಸುವ ಪಾಠ: ಒಬ್ಬ ವ್ಯಕ್ತಿಯ ಧೈರ್ಯ ಲಕ್ಷಾಂತರ ಜೀವನ ಬದಲಿಸಬಹುದು. ಸರಿಯಾದ ಕಾರಣಕ್ಕೆ ನಿಂತರೆ ಭಯ ಸೋಲುತ್ತದೆ. ಮಾನವೀಯತೆಯೇ ಅತಿ ದೊಡ್ಡ ಶಕ್ತಿ. ನೆನಪಿಡಿ, you don't need power to create change, you need courage and compassion. Kailash Satyarthi ತೋರಿಸಿದಂತೆ ಒಬ್ಬ ವ್ಯಕ್ತಿಯ ಧ್ವನಿಯು ಪ್ರಪಂಚದ ಬಾಲ್ಯವನ್ನು ರಕ್ಷಿಸಬಹುದು.
ಇಂತಹದೇ ಮೋಟಿವೇಶನಲ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್, ಶೇರ್ ಮಾಡಿ. ಧನ್ಯವಾದಗಳು.